ದಾಂಡೇಲಿಯ ಜೆವಿಡಿಯಲ್ಲಿ ತಾಲೂಕು ಮಟ್ಟದ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿಭಾಗದ ಕರಾಟೆ ಪಂದ್ಯಾವಳಿಗೆ ಚಾಲನೆ. ಸಾರ್ವಜನಿಕ ಶಿಕ್ಷಣ ಇಲಾಖೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದ ಆಶ್ರಯದಡಿ ದಾಂಡೇಲಿಯ ಜೆವಿಡಿಯಲ್ಲಿ ತಾಲೂಕು ಮಟ್ಟದ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿಭಾಗದ ಕರಾಟೆ ಪಂದ್ಯಾವಳಿಗೆ ಇಂದು ಮಂಗಳವಾರ ಬೆಳಿಗ್ಗೆ 10:30 ಗಂಟೆಗೆ ಚಾಲನೆಯನ್ನು ನೀಡಲಾಯಿತು. ತಾಲೂಕು ದೈಹಿಕ ಶಿಕ್ಷಣ ಶಿಕ್ಷಣಾಧಿಕಾರಿ ಜ್ಯೋತಿಪ್ರಭಾ ಅವರು ಪಂದ್ಯಾವಳಿಗೆ ಚಾಲನೆಯನ್ನು ನೀಡಿ ಮಾತನಾಡುತ್ತಾ, ನಮ್ಮ ನಮ್ಮ ಆರೋಗ್ಯ ರಕ್ಷಣೆಯ ಜೊತೆಗೆ ವೈಯಕ್ತಿಕ ರಕ್ಷಣೆಯ ವಿಚಾರದಲ್ಲಿಯೂ ಕರಾಟೆ ಪರಿಣಾಮಕಾರಿಯಾಗಿದೆ ಎಂದರು. ಮುಖ್ಯ ಅತಿಥಿಗಳಾಗಿ ಜನತಾ ವಿದ್ಯಾಲಯ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಎಂಬಿ ಅರವಳ್ಳಿ, ದೈಹಿಕ ಶಿಕ್ಷಣ ಶಿಕ್ಷಕರುಗಳಾದ ವೀಣಾ ಪ್ರಕಾಶ್ ಮೆಹ್ತಾ, ಸೀತಾರಾಮ್ ನಾಯ್ಕ್, ಸಾದಿಕ್ ಬಿಡಿ, ಕರಾಟೆ ತರಬೇತುದಾರರು ಹಾಗೂ ನ್ಯಾಯವಾದಿಗಳಾಗಿರುವ ಮಂಜುನಾಥ್ ಮತ್ತು ಮೇಘರಾಜ್ ಮೇತ್ರಿ ಅವರು ಭಾಗವಹಿಸಿ ಪಂದ್ಯಾವಳಿಗೆ ಶುಭವನ್ನು ಕೋರಿದರು. ಪಂದ್ಯಾವಳಿಯಲ್ಲಿ ಮುಖ್ಯ ತೀರ್ಪುಗಾರರಾಗಿ ನಗರದ ಕರಾಟೆ ತರಬೇತುದಾರರಾದ ಯಾಕೂಬ್ ಶೇಖ್, ರಿಯಾಜ್ ಬಿಡೀಕರ್ ಅವರು ಸಹಕರಿಸಿದರು. ತಾಲೂಕಿನ ವಿವಿಧ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಕರಾಟೆ ಪಟುಗಳು ಈ ಪಂದ್ಯಾವಳಿಯಲ್ಲಿ ಭಾಗವಹಿಸಿದ್ದರು.